ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರುಗಳು ಹನ್ನೆರಡು ಜನ ಬೆಳಗಾಂನಲ್ಲಿ ಸಭೆ ನಡೆಸಿರೋದು ಒಂದು ರೀತಿಯ ನನಗಂತೂ ಆಘಾತ ಆಗಿದೆ ಇವರು ಹನ್ನೆರಡು ಜನ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಅನುಭವಿಗಳು ಜೊತೆಗೆ ಪಕ್ಷವನ್ನು ಕಟ್ಟಿರೋರು ಅವರು ಏನೇನು ನೋವುಗಳನ್ನು ಅನುಭವಿಸಿದ್ದಾರೆ ಅದು ಬಹಿರಂಗವಾಗಿ ಅವ್ರು ಹೇಳ್ತಾ ಇಲ್ಲ ಆದರೆ ನಾವು ಪಾದಯಾತ್ರೆ ಮಾಡ್ತೀವಿ ಕೂಡಲ ಸಂಗಮದಿಂದ ಬಳ್ಳಾರಿ ತನಕ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ಹದಿನೇಳನೇ ತಾರೀಕಿನಿಂದ ಮಾಡ್ತೀವಿ ಅಂತ ನಾನು ಕೇಂದ್ರದ ನಾಯಕರಿಗೆ ನಾನು ಮನವಿ ಮಾಡ್ತೇನೆ ಈ ರೀತಿ ಹನ್ನೆರಡು ಜನ ಮಾತ್ರ ಇದ್ದಾರೆ ಅಂತ ನೀವು ತಾತ್ಸಾರ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಪಕ್ಷ ಉಳಿಬೇಕು ಪಕ್ಷ ಉಳಿಬೇಕು ಬೆಳಿಬೇಕು ಪಕ್ಷದ ಸಿದ್ಧಾಂತದ ಮುಖಾಂತರನೇ ಸಂಘಟನೆ ಆಗಬೇಕು ಅಂತ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ ಇವರು ಹನ್ನೆರಡು ಜನ ಒಂದೇ ಒಂದು ಸಭೆ ಮಾಡಿದ್ದಾರೆ ಈಗ ಮತ್ತೆ ನಾವು ಬೆಂಗಳೂರು ಒಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಇದು అధ్యక్షర నడీతారంత సభ పదయాత్ర అకస్మాత్ ఆగే బే న నాయకే హష్టపడతా ప్రతి తాలూకల్ూ కూడా భారతీయ జనతా పార్టీ ఎరడెడ్ గుంపు ಯಾವ ಉದ್ದೇಶಕ್ಕೆ ಯಾವ ಹಿಂದುತ್ವದ ವಿಚಾರಕ್ಕೆ ಯಾವ ರಾಷ್ಟ್ರೀಯತೆ ವಿಚಾರಕ್ಕೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದರೋ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅನೇಕ ವರ್ಷಗಳು ಹಿರಿಯರು ತಪಸ್ ಮಾಡಿ ಕಟ್ಕೊಂಡು ಬಂದಿರೋಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅದೇ ವಿಚಾರ ಅದೇ ಸಿದ್ಧಾಂತವನ್ನು ನಂಬಿ లక్షాంతర జన కార్యకర్తలు కలసూ కూడా ఇరల్ బహు నోవే ఏదే చునె లోక్సభ ವಿಜೇಂದ್ರ ಅವರನ್ನು విజేంద్ర ನಂತರ ಎಲ್ಲರ ಮನಸ್ಸಿನಲ್ಲೂ ಕೂಡ ಆಶ್ಚರ್ಯ ಯಡಿಯೂರಪ್ಪನವ್ರ ಮಗ ಅನ್ನಂತ ಒಂದೇ ಕಾರಣಕ್ಕೆ ಒಂದೇ ಕುಟುಂಬದ ಕೈಯಲ್ಲಿ ಪಕ್ಷ ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ ಇದು ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಗೊಂದಲ ಶುರುವಾಯಿತು